ಜುಲೈ ಇಪ್ಪತ್ತೈದಕ್ಕೆ ಸಿಎಂ siddaramaiah ಭವಿಷ್ಯ ನಿರ್ಧಾರ. ದೆಹಲಿಗೆ ಹಾರೋದಕ್ಕೆ ಡಿಕೆ ಶಿವಕುಮಾರ್, siddaramaiah ರೆಡಿ. siddaramaiah ನಾನೇ ಐದು ವರ್ಷ ಸಿಎಂ ಅಂದಿದ್ದಾಯ್ತು. ಸುರ್ಜೇವಾಲಾ ಕೂಡ ಸದ್ಯಕ್ಕೆ ಸಿಎಂ ಬದಲಾವಣೆ ಇಲ್ಲ ಅಂತ ಹೇಳಿದ್ದಾಯ್ತು. ಡಿಕೆ ಶಿವಕುಮಾರ್ ಕೂಡ ಕೈ ಚೆಲ್ಲಿದ್ದಾಯ್ತು. ಇಷ್ಟೆಲ್ಲ ಆದ್ಮೇಲೂ ಕೂಡ ಸಿಎಂ ಬದಲಾವಣೆ ವಿಚಾರ ಚಾಲ್ತಿಯಲ್ಲಿದೆ. ಇನ್ನು ಈ ಬಗ್ಗೆ ಕುತೂಹಲವೂ ಹೆಚ್ಚಾಗ್ತಾ ಇದೆ. ಇದಕ್ಕೆ ಕಾರಣ congress ನಲ್ಲಿ ನಡೀತಾ ಇರೋ ಬೆಳವಣಿಗೆಗಳು. ಅಂದಹಾಗೆ ಜುಲೈ ಇಪ್ಪತ್ತೈದಕ್ಕೆ ಡಿಕೆ ಶಿವಕುಮಾರ್ ಹಾಗೂ siddaramaiah ದೆಹಲಿಗೆ ಹೋಗ್ತಾ ಇದ್ದಾರೆ. ಹೈಕಮಾಂಡ್ ಜೊತೆ ಮಾತುಕತೆಯನ್ನ ಕೂಡ ನಡೆಸಲಿದ್ದಾರೆ. ಈ ಸಭೆ ಈಗ ಎಲ್ಲರಲ್ಲೂ ಕುತೂಹಲವನ್ನ ಉಂಟು ಮಾಡಿದೆ. ಈ ಸಭೆಯಲ್ಲಿ ಸಿಎಂ ಬದಲಾವಣೆಯ ವಿಚಾರ ಚರ್ಚೆಯಾಗಬಹುದು ಅಂತ ಹೇಳಲಾಗ್ತಾ ಇದೆ. siddaramaiah ಅವರೇನೋ ನಾನೇ ಐದು ವರ್ಷ ಸಿಎಂ ಅಂತ ಹೇಳಿದ್ದಾರೆ. ದೆಹಲಿಯಲ್ಲಿ ನಿಂತು ಕೂಡ ಇದೇ ಮಾತನ್ನ ಆಡಿ ಬಂದಿದ್ದಾರೆ. ಆದ್ರೆ ಈ ಬಗ್ಗೆ ಹೈಕಮಾಂಡ್ ನಾಯಕರು ಇನ್ನೂ ಕೂಡ ಮೌನವಾಗಿಯೇ ಇದ್ದಾರೆ. ಹೀಗಾಗಿ ಡಿ ಕೆ ಶಿವಕುಮಾರ್ ಬಣದ ಆಸೆಯನ್ನ ಇದು ಇನ್ನೂ ಜೀವಂತವಾಗಿ ಇರಿಸೋ ರೀತಿಯಲ್ಲಿ ಮಾಡಿದೆ. ಈ ನಡುವೆ ಕರ್ನಾಟಕ congress ರಾಜಕೀಯ ದೆಹಲಿಗೆ ಶಿಫ್ಟ್ ಆಗ್ತಾ ಇದೆ. ಸಿಎಂ siddaramaiah ಮತ್ತು ಡಿಕೆ ಶಿವಕುಮಾರ್ ಮತ್ತೊಮ್ಮೆ ದೆಹಲಿ ವಿಮಾನವನ್ನ ಏರೋದಕ್ಕೆ ಸಜ್ಜಾಗಿದ್ದಾರೆ. ಅಂದು ದೆಹಲಿಯಲ್ಲಿ ನಡೆಯೋದು ಒಂದು ಸಾಮಾನ್ಯ ಸಭೆಯಲ್ಲ, ಬದಲಿಗೆ ಕರ್ನಾಟಕ congress ಸರ್ಕಾರದ ಭವಿಷ್ಯದ ದಿಕ್ಕನ್ನೇ ನಿರ್ಧಾರ ಮಾಡಬಹುದಾದಂತ ಒಂದು ಫೈನಲ್ ಸುತ್ತಿನ ಮಾತುಕತೆ ಅಂತಾನೆ ವಿಶ್ಲೇಷಣೆಯನ್ನ ಮಾಡಲಾಗ್ತಾ ಇದೆ. ಜುಲೈ ಇಪ್ಪತ್ತೈದರ ಶುಕ್ರವಾರದಂದು siddaramaiah ಹಾಗೂ ಡಿಕೆ ಶಿವಕುಮಾರ್ ದೆಹಲಿಗೆ ಹೊರಟಿದ್ದಾರೆ. ಸಂಸತ್ ಅಧಿವೇಶನ ಇರೋದ್ರಿಂದ ಸುರ್ಜೇವಾಲಾ ಅವರು ಜುಲೈ ಇಪ್ಪತ್ಮೂರು ಇಪ್ಪತ್ನಾಲ್ಕರಂದು ಬೆಂಗಳೂರಿಗೆ ಬರಲಾಗ್ತಾ ಇಲ್ಲ. ಈ ಕಾರಣಕ್ಕೆ ದೆಹಲಿಗೆ ಸಿಎಂ ಹಾಗೂ ಡಿಸಿಎಂ ಅವರನ್ನ ಕರೆಸ್ಕೊಂಡು ಮಾತುಕತೆಯನ್ನ ನಡೆಸಲಾಗುತ್ತೆ ಅಂತ ಮೇಲ್ನೋಟಕ್ಕೆ ಹೇಳಲಾಗ್ತಾ ಇದೆ. ಕಾರಣಗಳು ಏನೇ ಕೊಟ್ರು ಇದು ಸಿಎಂ ಬದಲಾವಣೆಯ ವಿಚಾರದ ಚರ್ಚೆಯೇ ಇರಬೇಕು ಅಂತ ಅನುಮಾನಗಳು ಮಾತ್ರ ದಟ್ಟವಾಗ್ತಾ ಇದೆ. ಯಾಕಂದ್ರೆ ಇದು ಕೇವಲ ಅಧಿಕೃತ ಸಭೆಗಳಿಗಾಗಿ ನಡೀತಾ ಇರುವಂತಹ ಪ್ರವಾಸವಲ್ಲ, ಬದಲಿಗೆ ಇದು ಹೈಕಮಾಂಡ್ನಿಂದ ಬಂದಿರುವಂತಹ ಬುಲಾವು. ಈ ಭೇಟಿಯ ಪ್ರಮುಖ ಉದ್ದೇಶವೇ ರಾಹುಲ್ ಗಾಂಧಿ ಅವರನ್ನ ಭೇಟಿಯಾಗೋದು. ಇಲ್ಲಿ ನಾವು ಒಂದು ಪ್ರಮುಖ ಅಂಶವನ್ನ ಗಮನಿಸಬೇಕಾಗತ್ತೆ. ಕಳೆದ ಒಂದು ತಿಂಗಳ ಅವಧಿಯಲ್ಲಿ siddaramaiah ಮತ್ತು ಡಿ ಕೆ ಶಿವಕುಮಾರ್ ಎರಡು ಬಾರಿ ದೆಹಲಿಗೆ ಹೋಗಿ ಬಂದಿದ್ದಾರೆ. ಆದ್ರೆ ಎರಡು ಬಾರಿ ಕೂಡ ರಾಹುಲ್ ಗಾಂಧಿ ಅವರನ್ನ ಭೇಟಿ ಮಾಡೋದಕ್ಕೆ ಸಾಧ್ಯ ಆಗಿಲ್ಲ. ಹೀಗಾಗಿ ಈ ಭೇಟಿ ಮಹತ್ವದ್ದು ಅಂತ ಹೇಳಲಾಗ್ತಾ ಇದೆ. ರಾಹುಲ್ ಗಾಂಧಿ ಅವರೇ ಖುದ್ದಾಗಿ siddaramaiah ಹಾಗೂ ಡಿಕೆ ಶಿವಕುಮಾರ್ ಅವರಿಗೆ ಸಮಯಾವಕಾಶವನ್ನ ನೀಡಿದ್ದಾರೆ. ಎಐಸಿಸಿ ಸೂಚನೆಯ ಮೇರೆಗೆ ಇಬ್ಬರು ನಾಯಕರು ಕೂಡ ದೆಹಲಿಗೆ ತೆರಳುತ್ತಾ ಇದ್ದಾರೆ ಅಂತ ಪಕ್ಷದ ಉನ್ನತ ಮೂಲಗಳು ಖಚಿತಪಡಿಸ್ತಾ ಇವೆ. ಇತ್ತ ಡಿಕೆ ಶಿವಕುಮಾರ್ ಅವರು ಕೂಡ ಹೌದು, ನಾನು ಮತ್ತು ಸಿಎಂ ದೆಹಲಿಗೆ ಹೋಗ್ತಾ ಇದ್ದೀವಿ, ಸದ್ಯಕ್ಕೆ ಇಷ್ಟೇ ಮಾಹಿತಿ ಇರೋದು ಅಂತ ಹೇಳೋ ಮೂಲಕ ಈ ಭೇಟಿಯ ಮಹತ್ವವನ್ನ ಸೂಚ್ಯವಾಗಿ ತಿಳಿಸಿದ್ದಾರೆ. ಹೀಗಾಗಿ ಇದು ಕೇವಲ ಸೌಜನ್ಯದ ಭೇಟಿಯಲ್ಲ, ಬದಲಿಗೆ ಒಂದು ನಿರ್ಣಾಯಕ ಸಭೆ ಅನ್ನುವಂಥದ್ದು ಸ್ಪಷ್ಟವಾಗಿದೆ. ವಾರಾಂತ್ಯದಲ್ಲಿ ದೆಹಲಿಯಲ್ಲೇ ಇಬ್ಬರು ನಾಯಕರು ಉಳಿದುಕೊಳ್ಳುವಂತಹ ಸಾಧ್ಯತೆಗಳಿವೆ. siddaramaiah ನವರು ನಾನೇ ಐದು ವರ್ಷ ಸಿಎಂ ಅಂತ ಹೇಳ್ತಾ ಇದ್ದಾರೆ. ಈ ನಡುವೆ ಡಿ ಕೆ ಶಿವಕುಮಾರ್ ಅವರು ಕೂಡ ತೆರೆಮರೆಯಲ್ಲಿ ಸಿಎಂ ಕುರ್ಚಿಯನ್ನ ಏರೋದಕ್ಕೆ ರಣತಂತ್ರವನ್ನ ಹೆಣಿತಾ ಇದ್ದಾರೆ. ದೇವರು ಮತ್ತು ಜನರು ನನಗೆ ನೀಡಿದಂತಹ ಶಕ್ತಿ ಕ್ಷೇತ್ರಕ್ಕಷ್ಟೇ ಬಳಕೆಯಾದ್ರೆ ಸಾಲದು, ರಾಜ್ಯಕ್ಕೆ ಬಳಕೆಯಾಗುವಂತೆ ಆಗ್ಬೇಕು ಅನ್ನುವಂತಹ ಮೂಲಕ ರಾಜ್ಯವನ್ನ ಆಳುವ ಕನಸನ್ನ ಮತ್ತೊಮ್ಮೆ ಬಿಚ್ಚಿಟ್ಟಿದ್ದಾರೆ. ನಾನು ಈ ರಾಜ್ಯ ಸುತ್ತಿ ಕೆಲಸ ಮಾಡಬೇಕೋ ಇಲ್ಲವೋ ಹೇಳಿ ಅಂತ ಜನರಿಂದಲೇ ಉತ್ತರವನ್ನ ಪಡೆದುಕೊಳ್ಳುವಂತಹ ಪ್ರಯತ್ನವನ್ನ ಮಾಡಿದ್ದಾರೆ. ದೆಹಲಿಗೆ ಹೋಗೋ ಮುನ್ನವೇ ಡಿಕೆಶಿ ಈ ಮಾತನ್ನ ಹೇಳಿರೋದು ಸಂಚಲನವನ್ನ ಸೃಷ್ಟಿ ಮಾಡ್ತಾ ಇದೆ. ತಮ್ಮ ಆಪ್ತರ ಮೂಲಕ ಇಷ್ಟು ದಿನ ತಂತ್ರ ರೂಪಿಸ್ತಾ ಇದ್ದಂತಹ siddaramaiah ಹಾಗೂ ಡಿ ಕೆ ಶಿವಕುಮಾರ್ ಈಗ ತಾವೇ ಸ್ವತಃ ಅಖಾಡಕ್ಕೆ ಇಳಿದಿದ್ದಾರೆ. ಇದು ಯಾವ ಹಂತಕ್ಕೆ ಹೋಗಿ ತಲುಪಲಿದೆ ಅನ್ನೋ ಚಿಂತೆ ಕೂಡ ಪಕ್ಷದಲ್ಲಿ ಮೂಡಲಿದೆ. ಹೀಗಾಗಿಯೇ ರಾಹುಲ್ ಗಾಂಧಿ ನಾಯಕತ್ವ ಬದಲಾವಣೆಯ ಬಗ್ಗೆ ಯಾವುದೇ ನಿರ್ಣಯವನ್ನ ತೆಗೆದುಕೊಳ್ತಾರೆ ಎಂಬುದರ ಮೇಲೆ ಎಲ್ಲರ ಚಿತ್ತ ಕೂಡ ನೆಟ್ಟಿದೆ. ರಾಜ್ಯ congress ಉಸ್ತುವಾರಿ ರಣದೀಪ್ ಸಿಂಗ್ ಸುರ್ಜೇವಾಲಾ ಅವರು ಜುಲೈ ಇಪ್ಪತ್ತ್ ಮೂರರಂದು ಬೆಂಗಳೂರಿಗೆ ಬರಬೇಕಾಗಿತ್ತು. ಆದ್ರೆ ಆ ಭೇಟಿಯನ್ನ ಮುಂದೂಡಲಾಗಿದೆ. ಸಂಸತ್ ಅಧಿವೇಶನ ನಡೀತಾ ಇರೋದು ಮತ್ತು ರಾಜ್ಯದ ನಾಯಕರು ದೆಹಲಿಗೆ ಹೋಗ್ತಾ ಇರೋ ಹಿನ್ನೆಲೆಯಲ್ಲಿ ಈ ಭೇಟಿಯನ್ನ ಮುಂದೂಡಲಾಗಿದೆ ಅಂತ ಕೆಪಿಸಿಸಿಯ ಮೂಲಗಳು ತಿಳಿಸ್ತಾ ಇದೆ. ಇದು ಕೂಡ ದೆಹಲಿಯ ಸಭೆಗಿರುವಂತಹ ಪ್ರಾಮುಖ್ಯತೆಯನ್ನ ಎತ್ತಿ ತೋರಿಸ್ತಾ ಇದೆ. ಇತ್ತ ಕಳೆದ ಆರೇಳು ತಿಂಗಳುಗಳಿಂದ ಖಾಲಿ ಇರುವಂತಹ ರಾಜ್ಯ ವಿಧಾನ ಪರಿಷತ್ನ ನಾಲ್ಕು ಸ್ಥಾನಗಳಿಗೆ ಒಂದು ಪಟ್ಟಿಯನ್ನ ಕೂಡ ಸಿದ್ಧ ಮಾಡಲಾಗಿತ್ತು. ಆ ಪಟ್ಟಿಯಲ್ಲಿ ನಾಲ್ವರ ಹೆಸರು ಫೈನಲ್ ಮಾಡಲಾಗಿತ್ತು. ಕೊನೆಯ ಕ್ಷಣದಲ್ಲಿ ಎಐಸಿಸಿ ಈ ಪಟ್ಟಿಗೆ ತಡಿಯನ್ನ ಒಡ್ಡಿತ್ತು. ಈ ಪಟ್ಟಿಗೆ ಹೈಕಮಾಂಡ್ ಬ್ರೇಕ್ ಹಾಕಿದ್ಯಾಕೆ? ಆ ಹೆಸರುಗಳ ಬಗ್ಗೆ ಉಭಯ ನಾಯಕರ ನಡುವೆ ಒಮ್ಮತ ಇರ್ಲಿಲ್ವಾ? ಅಥವಾ ಹೈಕಮಾಂಡ್ ಬೇರೆಯದೇ ಹೆಸರುಗಳನ್ನ ಪರಿಗಣಿಸೋದಕ್ಕೆ ಸೂಚನೆಯನ್ನ ನೀಡಿದ್ಯಾ? ಈ ಪ್ರಶ್ನೆಗಳು ಕೂಡ ಇಂದಿಗೂ ನಿಗೂಢವಾಗಿ ಉಳಿದಿವೆ. ಇದೀಗ ನಾಲ್ವರ ನೇಮಕದ ಪಟ್ಟಿಗೆ ಹೈಕಮಾಂಡ್ನ ಅಂತಿಮ ಅನುಮೋದನೆ ಪಡೆಯೋದು ಕೂಡ siddaramaiah ಅವರ ಪ್ರಮುಖ ಉದ್ದೇಶವಾಗಿದೆ. ತಮ್ಮ ಆಪ್ತರಿಗೆ ಸ್ಥಾನಗಳನ್ನ ಕೊಡಿಸುವ ಮೂಲಕ ಪಕ್ಷ ಮತ್ತು ಸರ್ಕಾರದ ಮೇಲೆ ತಮ್ಮ ಹಿಡಿತವನ್ನ ಮತ್ತಷ್ಟು ಬಲಪಡಿಸಿಕೊಳ್ಳೋದು ಇದರ ಹಿಂದಿನ ರಾಜಕೀಯ ಲೆಕ್ಕಾಚಾರ ಆಗಿದೆ. ಒಟ್ನಲ್ಲಿ siddaramaiah ಮತ್ತು ಡಿ ಕೆ ಶಿವಕುಮಾರ್ ಅವರ ಈ ದೆಹಲಿ ಯಾತ್ರೆ ಕೇವಲ ಒಂದು ರಾಜಕೀಯ ಪ್ರವಾಸವಲ್ಲ, ಇದು ಕರ್ನಾಟಕ congress ಸರ್ಕಾರದ ಸ್ಥಿರತೆ ಮತ್ತು ಭವಿಷ್ಯವನ್ನ ನಿರ್ಧಾರ ಮಾಡುವಂತ ಒಂದು ಮಹತ್ವದ ಘಟ್ಟ. ಈ ಸಭೆಯ ನಂತರ ನಾಯಕತ್ವದ ಗೊಂದಲಕ್ಕೆ ಸ್ಪಷ್ಟವಾದಂತಹ ತೆರೆ ಬೀಳೋದೇ ಅಥವಾ ತಿಕ್ಕಾಟ ಹೀಗೆ ಮುಂದುವರಿಯುತ್ತೋ ಕಾದ್ ನೋಡ್ಬೇಕಿದೆ.